Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭೇಟಿ ಆಗು. ಇದೇನೋ ನಿನ್ನೆ ಲಿಸ್ಟ್ ಫೈನಲ್ ಆಗಿದೆ ಅಂತ. ಇಲ್ಲ, ಆಗಿದೆ. ballari ಫೈನಲ್ ಮಾಡಿಲ್ಲ, ಮೆಂಬರೇ ಇಲ್ಲ. ನೀವು ನಾಳೆ ಮೀಟ್ ಮಾಡಿಸ್ಬಿಡಿ.
ಶಾಸಕರು ಪ್ರಗತಿ ಪರಿಶೀಲನೆ ಮಾಡಲಿದ್ದಾರೆ. ಕೆಲವೊಂದು ಪತ್ರಿಕಾ ಬರ್ತಾ
ಅದು
ಮುಂದುವರಿಯಲಿದೆ. ಎಲ್ಲರೂ ಸಹನೆಯಿಂದ ಸಹಕಾರ ನೀಡಬೇಕು.
ಇವಾಗ ಮಾತಾಡಿ, ಇಲ್ಲಿ ಕರ್ಸಿ.
ಪ್ರೋಟೋಕಾಲ್ ಪ್ರಕಾರ ಇಲ್ಲಿ ಅಧಿಕಾರಿ ವರ್ಗದವರನ್ನು ಹೊರತುಪಡಿಸಿ ಬೇರೆ ಯಾರು ಸಭಾಂಗಣದಲ್ಲಿ ಇರ್ಲಿಕ್ಕೆ ಅವಕಾಶ ಇರುವುದಿಲ್ಲವಾದ್ರಿಂದ ಕಳಕಳಿಯಿಂದ ಕೇಳ್ಕೊಳ್ತೇನೆ ಸರ್. ಸಾರ್ವಜನಿಕರು ಮತ್ತು ಇತರರು, ನಮ್ಮ ಸಿಬ್ಬಂದಿಗಳು ದಯವಿಟ್ಟು ಒಂದು ಸ್ವಲ್ಪ ದಯವಿಟ್ಟು ಸ್ವಲ್ಪ ಹೊರಗಡೆ ಕಳಿಸಿ ಸರ್. ಸಭೆ ಪ್ರಾರಂಭ ಆಗುತ್ತೆ. ಪ್ರಗತಿ ಪರಿಶೀಲನಾ ಸಭೆ ಮುಗಿಯುವವರೆಗೆ ಅಧಿಕಾರವನ್ನು ಹೊರತುಪಡಿಸಿ ಇತರರಿಗೆ ಇಲ್ಲಿ ಅವಕಾಶ ಇಲ್ಲದೇ ಇರುವ ಪ್ರಯುಕ್ತ ದಯವಿಟ್ಟು ನಾನು
ಒಂದ್ ನಿಮಿಷ.
ಮಾನ್ಯ ಸಾಹೇಬರಿಗೆ ಸಭೆಯಲ್ಲಿ ನಡೆಸಲಿದ್ದಾರೆ. ಎಲ್ಲ ಅಧಿಕಾರಿ ವರ್ಗ ಕೋರ್ಕೊಳ್ತೀನಿ ಸರ್. ನಾನು ದಯವಿಟ್ಟು ಸರ್ ಮತ್ತೊಮ್ಮೆ ನಾನು ಕೋರ್ಕೊಳ್ತೀನಿ, ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಒಂದು ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ನಾನು ಕೇಳ್ಕೊಳ್ತೀನಿ ದಯವಿಟ್ಟು.
ಶುರು ಮಾಡೋಣ.
Thank you sir. ಮಾನ್ಯ ಶಾಸಕರ ಅಪ್ಪಣೆ.
ಅದ್ರ ಬಗ್ಗೆ ಪ್ರತಿ ಹಳ್ಳಿಗಳಿಗೆ ನಮ್ಮಲ್ಲಿ ಸಂಜೀವಿನಿ ವೆಹಿಕಲ್ ಅಂತಿದೆ ಸರ್.
ಹಾ.
ಅದನ್ನು ತಗೊಂಡು ನಮ್ಮಲ್ಲಿ ಯಾರು
ಇಲ್ಲ, ಆದ್ರೂ ಎಷ್ಟು ಪರ್ಸೆಂಟೇಜ್ ಇದೀವಿ ಹೇಳಿ ನಾವು? ಹಂಡ್ರೆಡ್ ಅಲ್ಲಿ ಎಷ್ಟು ರೀಚ್ ಆಗಿದ್ವಿ ನಾವು?
ಸರ್ ಕಡಿಮೆ.
ಮತ್ತೆ ಎಷ್ಟು ಎಷ್ಟಿದೆ ಹೇಳಿ? ನಾಲ್ಕು ಸಾವಿರ ಎಷ್ಟಿದಾವೆ ನಮ್ಗೆ total? Not even one percent ಇಲ್ಲ, ಮೂರು ಪರ್ಸೆಂಟ್ ರೀಚ್ ಆಗಿದ್ವಿ ಹೇಳಿ.
ಹೌದು, ಒನ್ ಹೌದು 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 ಹೌದು
ಅದನ್ನ ನೀವು ಈ ಈ ಪರ್ಸೆಂಟೇಜ್ ಆಫ್ ಏನ್ ನಮ್ಗೆ ಇದೆ ಅಲ್ಲ, ನಿಮ್ಗೆ ಎದಕ್ಕೆ
ಸರಿ ಬಿಟ್ರೆ
ಇಲ್ಲ ಬರ್ತಾ ಇದೆ, ನೀವು ಮಾತಾಡಿ.
ಲಾಸ್ಟ್ ಟೈಮ್ ಹಿಂಗ್ ಮಾಡಿ ಯಾರ್ಯಾರು ಒಂದ್ ನೂರ ಅರವತ್ತು ಜನಕ್ಕೆ ಬಂದಿದೆ ಸರ್, ಕ್ಲೇಮ್ ಆಗಿದೆ. ಅದರಲ್ಲಿ
ಎಂಟು ಸಾವಿರಕ್ಕೆ ಬರೀ ನಾವು ಎಷ್ಟು ಮಾಡಿದ್ವಿ ಲಾಸ್ಟ್ ಟೈಮ್?
ಸರ್ ಲಾಸ್ಟ್
ಎಷ್ಟಾಗಿದೆ ಹೇಳಿ ಟೋಟಲ್? ಎಷ್ಟು ಎಷ್ಟು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಸರಿ ಸರ್ ಸರಿ
ಅಷ್ಟು ಗೈಡ್ ಮಾಡಿ. ಅದಕ್ಕೆ ಏನ್ ನಿಮಗೆ ಬೇಕಾ ಮೂಲಭೂತ ಸೌಕರ್ಯಗಳು? ಏನ್ ನಿಮ್ಗೆ ಅಡ್ವರ್ಟೈಸ್ ಇನ್ನ ಜಾಸ್ತಿ ಬೇಕಾ ಅಥವಾ ಏನ್ ಬೇಕಾಗಿದೆ ಅದಕ್ಕೆ ಸ್ವಲ್ಪ.
ಸರಿ.
ಹಾ.
ಇವನ್ ಅವರಿಗೆ ನಾವು ಜಿಂಗಲ್ಸ್ ಎಲ್ಲ ಮಾಡ್ಕೊಡಕ್ ಹೇಳಿದ್ವಿ. ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ ಗಳಿಗೆ ಅವ್ರವ್ರ ಸ್ಕೀಮ್ಸ್ ಏನಿದೆ ಅವನ್ನೆಲ್ಲ ಜಿಂಗಲ್ಸ್ ಎಲ್ಲ ಮಾಡ್ಕೊಟ್ರೆ ನಾವು ನಮ್ಮ ವೆಹಿಕಲ್ ಇದಾವಲ್ಲ ಸರ್, ನಮ್ಮ ಪಂಚಾಯತ್ ಅಲ್ಲಿ, ಹಾ ಅದರಲ್ಲಿ.
ಅದು ಅವಾಗ ಹೇಳ್ಬೋದು, ಅದು ಈಸಿ ಅದಕ್ಕೆ. ಅದನ್ನ ಸ್ವಲ್ಪ ಪ್ರಯತ್ನ ಮಾಡೋಣ.
ಸರಿ
ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ನಾವು ಆ ಪರ್ಸೆಂಟೇಜ್ಗೆ ಲಾಸ್ಟ್ ಟೈಮ್ ಯಾವಾಗ ಒಂದ್ಸತಿ ತುಂಬಾ ಈಲ್ಡ್ ಬಂದ್ಬಿಟ್ಟು ನಮ್ಗೆ ಕೈ ಕೊಟ್ಬಿಟ್ಟು ಅವಾಗ ಅವಾಗ ಎಲ್ಲರೂ ಕೈ ಸುಟ್ಕೊಂಡ್ರು ಪಾಪ.
ಹೌದು,
ಹಂಗಾಗದ್ ಬೇಡ. ಈ ಸರ್ತಿ ತಾವೆಲ್ಲ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ. ನಿಮ್ ಜೊತೆಗೆ ಯಾರಿದ್ರೆ ಒಳ್ಳೇದಂತ ಹೇಳಿ ನೋಡ್ಕೊಳ್ಳಿ.
ಸರಿ ಸರಿ ಸರಿ.
ಆ ಡಿಪಾರ್ಟ್ಮೆಂಟ್ ನಿಮ್ಗೆ ಇನ್ನ ಯಾರು ನಿಯರೆಸ್ಟ್ ಅಂದ್ರೆ ಯಾರು ಇರ್ತಾರೆ?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.